Hi all, welcome to L S U channel. ಇವತ್ತು ನಾನು samsung M zero five ಮೊಬೈಲ್ನ unboxing ಮಾಡಿ ತೋರಿಸ್ತಾ ಇದ್ದೀನಿ. ಈ ಮೊಬೈಲ್ ಪ್ರೈಸ್ ಕೇಳಿದ್ರಂತೂ ನೀವೆಲ್ಲ ತುಂಬ ಶಾಕ್ ಆಗ್ತೀರಾ. ನೋಡೋಕ್ಕಂತೂ ನಿಜವಾಗ್ಲೂ ತುಂಬ ಇಂಪ್ರೆಸ್ ಆಗುತ್ತೆ. ಈ ಮೊಬೈಲ್ ತುಂಬ ಚೆನ್ನಾಗಿದೆ. ಡಿಸ್ಪ್ಲೇ ಆಗಿರ್ಬೋದು ನೋಡಿ, ಲೆಂತ್ ಬಂದು one sixty eight point eight M M ಇದೆ, ವಿಡ್ತ್ ಬಂದು seventy eight point two M M ಇದೆ. ಹಾಗೆಯೇ ಕಲರ್ ಅಂತೂ ಮಿಂಟ್ ಗ್ರೀನು, ವಾವ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇದರಲ್ಲಿ ಇನ್ನೂ ಒಂದು ಕಲರ್ ಇದೆ, ಬ್ಲ್ಯಾಕ್ ಕಲರು. ಮತ್ತು ಬ್ಯಾಕ್ ಕ್ಯಾಮ್ರಾ ಬಂದು ಫಿಫ್ಟಿ ಎಮ್ ಪಿ ಇದೆ, ಮತ್ತೊಂದು ಟೂ ಎಮ್ ಪಿ ಇದೆ. ಹಾಗೆ ಫ್ರಂಟ್ ಕ್ಯಾಮ್ರಾ ಬಂದು ಏಯ್ಟ್ ಎಮ್ ಪಿ ಇದೆ. ಎಷ್ಟು ಒಳ್ಳೆಯ ವಿಷಯ ಅಲ್ವಾ. ಇನ್ನು ಥಿಕ್ನೆಸ್ ಅಂತಂದರೆ eight point eight M M ಇದೆ. ನೋಡೋಕ್ಕಂತೂ ನಿಜವಾಗ್ಲೂ ಕಾಸ್ಟ್ಲಿ ಫೋನ್ಗಳಿರುತ್ತಲ್ವ, ಆ ರೀತಿಯಲ್ಲೇ ಕಾಣಿಸುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ. ಫೇಸ್ ಲಾಕ್ ಆಪ್ಷನ್ ಕೂಡ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕೈಯಲ್ಲಿ ಇಟ್ಕೊಂಡ್ರೆ ಆ ಫೀಲ್ ಒಂಥರ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಗೊರಿಲ್ಲಾ ಗ್ಲಾಸ್ ಇದೆ. ಮತ್ತು ವೆಯ್ಟ್ ಅಂತೂ ಇದ್ರದ್ದು ಒನ್ ನೈಂಟಿ ಫೈವ್ ಗ್ರಾಮ್ಸ್ ಇದೆ. ಎಷ್ಟು ವೆಯ್ಟ್ಲೆಸ್ ಇದೆ ಅಲ್ವಾ. ಮತ್ತು ಬ್ಲೂಟೂತು ಫೈವ್ ಪಾಯಿಂಟ್ ತ್ರೀ ಇದೆ. ಮತ್ತು ಹೆಡ್ಫೋನ್ ಜಾಕ್ ಕೂಡ ಇದರಲ್ಲಿ ಅವೈಲಬಲ್ ಇದೆ. ಟೈಪ್ ಸಿ ಚಾರ್ಜಿಂಗ್ ಇದೆ. ನೆಟ್ವರ್ಕ್ ಅಂತೂ ಇದ್ರದ್ದು ಫೋರ್ ಜಿ ಗೊತ್ತೇ ಇದೆ ಅಲ್ವಾ. ಫೈವ್ ಜಿಗೆ ಈ ರೇಟ್ಗೆ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಈ ಮೊಬೈಲ್ ಬಂದು ಫೋರ್ ಜಿ. ಡಿಸ್ಪ್ಲೇ ಬಂದು ಸಿಕ್ಸ್ ಪಾಯಿಂಟ್ ಸೆವೆನ್ ಇಂಚಸ್ ಇದೆ ನೋಡಿ. ಫಸ್ಟ್ ಟೈಮ್ ಆನ್ ಮಾಡಿದಾಗ ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಡಿಸ್ಪ್ಲೇ ಅಂತೂ ವಾವ್ ಅಂತ ಹೇಳ್ಬೋದು. Five thousand A M H ಅಷ್ಟು ಬ್ಯಾಟ್ರಿ ಕೆಪಾಸಿಟಿ ಹೊಂದಿದೆ. ಮತ್ತು twenty five watts fast charging support ಕೂಡ ಇದರಲ್ಲಿದೆ. ನೋಡಿದ್ರಲ್ಲ. ಮತ್ತೊಂದೇನಂತಂದರೆ ಸಿಮ್ ಹಾಕದೇ ಇದರಲ್ಲಿ ನೆಟ್ವರ್ಕ್ ತೋರಿಸ್ತಾ ಇತ್ತು. ಅದನ್ನು ನೋಡಿ ನಾನು ಶಾಕ್ ಆಗಿಬಿಟ್ಟೆ, ಆಲ್ರೆಡಿ ಯೂಸ್ ಮಾಡಿರೋ ಫೋನಾ ಅಂತ. ಬಟ್ ಹಾಗಾಗಿಲ್ಲ ಆ್ಯಕ್ಚುಲಿ. ನಂತರ ನಾನು ಡಿಸ್ಪ್ಲೇನ ಚೆಕ್ ಮಾಡೋಣ ಅಂತ ನಾನು ವೀಡಿಯೋನ ಅದರಲ್ಲಿ ಪ್ಲೇ ಮಾಡಿ ನೋಡಿದೆ ಹೇಗೆ ಅನಿಸುತ್ತೆ ಅಂತ. ಹಾಗೆ ಅದರ ಡಿಸ್ಪ್ಲೇ ಅಂತೂ ತುಂಬಾ ಸಾಫ್ಟಾಗಿ ವರ್ಕ್ ಆಗ್ತಾಯಿತ್ತು. ಪ್ಲಾಸ್ಟಿಕ್ ಫ್ರೇಮ್ ಇರೋದ್ರಿಂದ ಇದು ನಿಮಗೆ ವೆಯ್ಟ್ ಅನಿಸಲ್ಲ, ಆಯಿತಾ. ಮತ್ತು ಇನ್ನೊಂದೇನಂತಂದರೆ ಇದು ತುಂಬಾ ಅಫೋರ್ಡಬಲ್ ಮಾಡುವಂಥ ಪ್ರೈಸ್ ರೇಂಜಲ್ಲಿದೆ. ಪ್ರತಿಯೊಬ್ಬರು ಕೂಡ ಮೊಬೈಲ್ ಸ್ಮಾರ್ಟ್ಫೋನ್ನ ತೊಗೊಳಕ್ಕಾಗದೇ ಇದ್ದವ್ರಿಗೆ ಇದು ಬೆಸ್ಟ್ ಫೋನ್ ಅಂತ ಹೇಳ್ತೀನಿ. ಪ್ರೈಸು ತುಂಬ ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ನಿಮಗೆ ಈ ಮೊಬೈಲು ಸಿಗ್ತಾ ಇದೆ. ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡಿ. ಇದರ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಪ್ಲೀಸ್ ಹೋಗಿ ಪರ್ಚೇಸ್ ಮಾಡಿ. ಇದರ ಪ್ರೈಸ್ ಅಂತೂ six thousand two forty nine ರುಪೀಸ್ಗೆ ನನಗೆ ಸಿಕ್ಕಿದ್ದು. ನೀವು ಕೂಡ ಪರ್ಚೇಸ್ ಮಾಡಿ, ಸೂಪರಾಗಿದೆ. Thank you all.